ತುಮಕೂರು ಜಿಲ್ಲಾ ಬಂದ್ಗೆ ಕೊರಟಗೆರೆ ಹೇಮಾವತಿ ನೀರಾವರಿ ಹೋರಾಟ ಸಮಿತಿ ಕನ್ನಡ ಪರ ಸಂಘಟನೆಗಳಿಂದ ಬೆಂಬಲ ಸೂಚಿಸಿ ಪ್ರತಿಭಟನೆ. ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ತಾಲೂಕಾ ಕಚೇರಿವರೆಗೆ ಪ್ರತಿಭಟನೆ ನಡೆಸಲಾಯಿತು. ಅಂಗಡಿ ಮಾಲೀಕರು ತಮ್ಮ ಅಂಗಡಿಗಳನ್ನು ಬಾಗಿಲು ಹಾಕಿ ಬೆಂಬಲ ಸೂಚಿಸಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಬಂದ್ ವೇಳೆ ರಾಜ್ಯ ಸರ್ಕಾರದ ದುರಾಡಳಿತದ ಬಗ್ಗೆ ರೈತ ಸಂಘ ಮತ್ತು ಹೋರಾಟ ಸಮಿತಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರಾಣ ಬಿಟ್ಟೇವು, ಹೇಮಾವತಿ ನೀರು ಕೊಡೇವು ಎಂದು ಆಕ್ರೋಶ ಹೊರಹಾಕಿ ಎಚ್ಚರಿಕೆಯನ್ನ ನೀಡಿದರು. ತುಮಕೂರು ಜಿಲ್ಲೆಯಾದ್ಯಂತ ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿ ವಿರೋಧಿಸಿ ತುಮಕೂರು ಬಂದ್ಗೆ ಕರೆ ನೀಡಿದ ಹಿನ್ನೆಲೆ ಕೊರಟಗೆರೆಯಲ್ಲೂ ಕೂಡ ಪ್ರತಿಭಟನೆ ನಡೆಸಿ ಗ್ರೇಡ್ ಟು ತಹಸೀಲ್ದಾರ್ ಮುಖೇನ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದರು. ಇನ್ನು ಪ್ರತಿಭಟನೆಗೆ ಮಾಜಿ ಶಾಸಕ ಪಿಆರ್ ಸುಧಾಕರ್ ಲಾಲ್ ಬೆಂಬಲ ಸೂಚಿಸಿ ರೈತರಿಗೆ ಧ್ವನಿಯಾಗಿ ನಿಂತು ಹೋರಾಟದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಅಧ್ಯಕ್ಷ ಪವನ್ ಕುಮಾರ್, ಮುಖಂಡರಾದ ಅಶ್ವತ್ಥನಾರಾಯಣ, ರಾಜು, ತೆಂಗುನಾರ್ ನಿಗಮದ ಮಾಜಿ ಅಧ್ಯಕ್ಷ ವೆಂಕಟಾಚಲಯ್ಯ, ರವಿ ಪ್ರಸಾದ್, ಬಿಜೆಪಿ ಅಧ್ಯಕ್ಷ ದರ್ಶನ್, ಪ್ರಸನ್ನಕುಮಾರ್, ದಾಡಿ ವೆಂಕಟೇಶ್, ಕನ್ನಡ ಪರ ಸಂಘಟನೆಯಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾ ಅಧ್ಯಕ್ಷರು ಕೆಎನ್ ದೇವರಾಜು, ಕರ್ನಾಟಕ ರಕ್ಷಣಾ ವೇದಿಕೆ ಕೆಎನ್ ನಟರಾಜ್, ರೈತ ಸಂಘದ ಅಧ್ಯಕ್ಷ ಸಿದ್ದರಾಜು, ರಂಗಹನುಮಯ್ಯ, ರವಿಕುಮಾರ್, ತುಂಬಾಡಿ ಲಕ್ಷ್ಮೀಶ್, ಕಾಮರಾಜು, ನರಸಿಂಹರಾಜು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ಏನು ಸರ್ಕಾರ ಮಾಡಲಿಕ್ಕೆ ಹೊರಟಿದೆ, ಅದನ್ನು ವಿರೋಧಿಸಿ ರೈತ ಹೋರಾಟ ಸಮಿತಿಯವರು ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಪ್ರತಿಭಟನೆಗೆ ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು ಕೂಡ, ನಾಗರಿಕರು ಕೂಡ ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಕೊರಟಗೆರೆ ಬಂದನ್ನು ಕೂಡ ಇವತ್ತು ಯಶಸ್ವಿಯಾಗಿ ಮಾಡಿರ್ತಕ್ಕಂಥದ್ದಕ್ಕೆ ನಾನು ನಮ್ಮ ವರ್ತಕರಿಗೆ ಕೂಡ ಅಭಿನಂದನೆಗಳನ್ನ ಹೇಳ್ತೇನೆ. ಮತ್ತು ನಮ್ಮ ಈ ಒಂದು ಹೋರಾಟ ಏನಿದೆ, ಇದು ಪ್ರಥಮ ಹೆಜ್ಜೆ. ಯಾವುದೇ ಕಾರಣಕ್ಕೂ ಹೇಮಾವತಿ ನೀರನ್ನ ಸುರಂಗದ ಮೂಲಕ ಎಕ್ಸ್ಪ್ರೆಸ್ ಕೆನಾಲ್ ಮುಖಾಂತರ ಹೊರ ಜಿಲ್ಲೆಗಳಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಯೋಜನೆ ಇದೆ. ಅದರ ವಿರುದ್ಧವಾಗಿ ಇವತ್ತಿನ ಹೋರಾಟ ಏನಿದೆ, ಇದು ಪ್ರಥಮ ಹೆಜ್ಜೆ. ಮುಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರೂ ಸೇರಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೇವೆ. ನಾನು ಕೂಡ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ನಮ್ಮ ಹೇಮಾವತಿ ನೀರೇನಿದೆ ಅದು ನಮ್ಮ ರೈತರಿಗೆ ಏನು ನಮ್ಮ ರೈತರ ಹಕ್ಕದು. ಆ ರೈತರ ಹಕ್ಕಿಗೆ ಯಾವುದೇ ಕಾರಣದಿಂದ ತೊಂದರೆ ಆದರೆ ನಾವು ಯಾರೂ ಕೂಡ ಸುಮ್ಮನೆ ಕೂರೋದಿಲ್ಲ ಅಂತಕ್ಕಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ಕೊಟ್ಟಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಗಳು, ರಕ್ಷಣಾ ವೇದಿಕೆ ಇರ್ಬೋದು, ಹಾಗೂ ನಮ್ಮ ಏನು ಕೊರಟಗೆರೆ ಟೌನಿನ ಪ್ರತಿಯೊಬ್ಬ ವರ್ತಕ ಸಂಘದವರು ಎಲ್ಲರೂ ಕೂಡ ಇವತ್ತು ಬಂದನ್ನ ಭಾಗ ಅವರ ಅಂಗಡಿಗಳನ್ನ ಮುಚ್ಚಿ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಇವತ್ತು ಹೇಳ್ತಿರೋದು ಇಷ್ಟೇ, ಇವತ್ತು ಭಾಳ ಶಾಂತಿಯುತವಾಗಿ ನಾವು ಈ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ಕಾ ಕಾಮಗಾರಿಯನ್ನು ಸ್ಥಗಿತಗೊಳಿಸದಲೇ ಇದ್ದಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಇನ್ನೂ ಉಗ್ರವಾದಂಥ ಹೋರಾಟವನ್ನು ತಾಲೂಕಿನಾದ್ಯಂತ ಪೂರ್ತಿ ನಾವು ಮಾಡ್ತೀವಿ ಅಂತ ಒಂದು ಎಚ್ಚರಿಕೆಯನ್ನು ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತೇನು ಮತ್ತೆ ಮತ್ತೊಂದು ಮತ್ತೊಮ್ಮೆ ಈ ಒಂದು ಪ್ರತಿಭಟನೆ ಸಹಕಾರ ಕೊಟ್ಟಂಥ ಎಲ್ಲ ರೈತಪರ ಸಂಘಟನೆಗಳು ಹಾಗೂ ಎಲ್ರಿಗೂ ಕೂಡ ಹಾಗೂ ನಮ್ಮ ಪತ್ರಕರ್ತರ ಮಿತ್ರರಿಗೂ ಸಹ ಈ ಒಂದು ಸಂದರ್ಭ ಸಂದರ್ಭದಲ್ಲಿ ಧನ್ಯವಾದಗಳು ತಿಳಿಸಿ ನನ್ನ ಮಾತು ಮಾತು ಮಾಡ್ತೀನಿ.
ಈಗ ಹೇಮಾವತಿ ಎಕ್ಸ್ಪ್ರೆಸ್ ಚಾನಲ್ ಅಂತ ಏನು ಮಾಡಿ ಕೆಲ ರಾಜಕಾರಣಿಗಳು ನಮ್ಮ ತುಮಕೂರು ಜಿಲ್ಲೆಗೆ ಬರ್ತಕ್ಕಂಥ ನೀರನ್ನು ರಾಮನಗರ ಮಾಗಡಿಗೆ ತಗೊಂಡು ಹೋಗೋ ಒಂದು ಪ್ರಯತ್ನದಲ್ಲಿದ್ದಾರೆ. ಅದು ವಿರುದ್ಧ ಇವತ್ತು ಎಲ್ಲ ತಾಲೂಕುಗಳಲ್ಲೂ ಬಂದು ಹಾಗೂ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಅದೇ ರೀತಿ ನಮ್ಮ ಕೊರಟಗೆರೆ ಕ್ಷೇತ್ರದಲ್ಲಿ ಎಲ್ಲ ನಾಗರಿಕರು, ರೈತ ಬಾಂಧವರು, ಎಲ್ಲ ಸಂಘ ಸಂಸ್ಥೆಯವರು, ವರ್ತಕರು ಎಲ್ಲರೂ ಸೇರಿ ನಾವಿವತ್ತು ಬಂದ್ ಆಚರಣೆ ಮಾಡಿ ಹಾಗೆ ಒಂದು ಪ್ರತಿಭಟನೆ ಮಾಡಿ ರಾಜ್ಯಪಾಲರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಯಾಕಂದ್ರೆ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಈಗ ಸರ್ಕಾರದವರು ಸರ್ಕಾರ ಇದ್ದೇ ಅವರು ನಮಗೆಲ್ಲ ಅನ್ಯಾಯ ಮಾಡ್ತಿರೋದ್ರಿಂದ ರಾಜ್ಯಪಾಲರಿಗೆ ಆ ಮನವಿಯನ್ನು ತಲುಪಿಸ್ಬೇಕು ಅಂತೇಳಿ ತಹಸೀಲ್ದಾರ್ ಮೂಲಕ ಕೊಟ್ಟಿದ್ದೀವಿ. ಉದ್ದೇಶ ಇಷ್ಟೇ, ಈ ರಾಜಕಾರಣಿಗಳಿಗೆ ಇಷ್ಟು ದಿನ ಒಂದು ರಾಜ್ಯಕ್ಕೆ ಇನ್ನೊಂದು ರಾಜ್ಯಕ್ಕೆ ತಂದಿಡ್ತಾ ಇದ್ರು, ಈಗ ಜಿಲ್ಲೆ ಜಿಲ್ಲೆಗೆ ತಂದಿಡೋ ವ್ಯವಸ್ಥೆ ನಡೀತಾ ಇದೆ. ದಯಮಾಡಿ ಇಂಥ ಅವಕಾಶ ಮಾಡಿಕೊಡ್ಬೇಡಿ. ನೋಡಿ, ಇವತ್ತು ನಾವೇನು ಬೇಡ್ಕೊಳ್ತಿದೀವಿ ಅಂದ್ರೆ ನಮಗ್ ಬರ್ತಕ್ಕಂಥ ಅಲ್ಪ ಸ್ವಲ್ಪ ನೀರನ್ನ ನೀವ್ ಯಾಕೆ ನಮ್ಗೆ ತೊಡರುಗಾಲ್ ಕೊಟ್ಟು ಅದನ್ನ ಕಿತ್ಕೊಂಡು ಹೋಗೋಂಥದ್ದು ಏನಿದೆ? ನೀವೇನು ಹೋರಾಟ ಮಾಡಿದಿರಿ, ಪಾದಯಾತ್ರೆ ಮಾಡಿದಿರಿ, ಮೇಕೆದಾಟು ನಾನು ತರ್ತೀನಿ ಅಂತೇಳಿ ಆ ಜನಕ್ಕೆ ನಂಬಿಸಿದಿರಿ. ಆ ಜಮ್ ಆ ಜನರ ನಂಬಿಕೆನ ಉಳಿಸ್ಕೊಳ್ಳಿ. ಅದ್ ಬಿಟ್ಟು ತುಮಕೂರು ಜನಕ್ಕೆ ಯಾಕೆ ಅನ್ಯಾಯ ಮಾಡಕ್ ಬರ್ತಿದ್ದೀರಿ ಅಂತೇಳಿ ಇವತ್ತು ನಾನು ಈ ನಿಮ್ಮ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈಗಾಗಲೇ ಸಾಕಷ್ಟು ಜನ ನಮ್ಮ ಮುಂದೆ ಎಲ್ಲ ಹೇಳಿದ್ದಾರೆ. ಬಂಧುಗಳೇ, ಈಗ ನಮ್ಮ ಕ್ಷೇತ್ರದ ಶಾಸಕರು ಇರ್ಬೋದು, ಕಾಂಗ್ರೆಸ್ ಶಾಸಕರು ಏಳು ಜನ ಇದ್ದಾರೆ ಒಟ್ಟು ನಮ್ಮ ಜಿಲ್ಲೆಯಲ್ಲಿ, ಇಬ್ಬರು ಮಂತ್ರಿಗಳಿದ್ದಾರೆ. ಇವರು ಕ್ಯಾಬಿನೆಟ್ನಲ್ಲಿ ಒಂದು ಸಾವಿರ ಕೋಟಿಗೂ ಹೆಚ್ಚಿನ ಹಣನ ರಿಲೀಸ್ ಮಾಡೋದಕ್ಕೆ ಮತ್ತು ಅದನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ಕೊಡೋದಕ್ಕೆ ಇವ್ರು ಏನು ಮಾಡ್ತಿದ್ರು, ಯಾವ ಏನು ಮಾಡ್ತಾಯಿದ್ರು ಆ ಟೈಮಲ್ಲಿ? ಈ ಜಿಲ್ಲೆ ಕಾಪಾಡದೇ ಇರೋರು ನೀವು ಮಂತ್ರಿಗಳ, ಈ ಕ್ಷೇತ್ರದಾಗ ಯಾಕೆ ನೀವು ಜಿಲ್ಲಾ ಮಂತ್ರಿಗಳಾಗಿರ್ತೀರಾ, ಯಾಕೆ ಶಾಸಕರಾಗಿರ್ತೀರಾ? ಮೊದಲು ನಿಮ್ಮ ಕ್ಷೇತ್ರ, ನಿಮ್ಮೂರು, ನಿಮ್ಮ ಒಂದು ಇದನ್ನು ಇದನ್ನು ಕಾಪಾಡಬೇಕೇ ಹೊರತು ಅದು ಬಿಟ್ಬಿಟ್ಟು ನೀವು ಬೇರೆಯವ್ರಿಗೆ ಯಾರಿಗೋ ಒಬ್ಬ ಡಿ ಕೆ ಅಂದರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಅದ್ರಾಗೆ ಸಾವಿರ ವ್ಯವಹಾರ, ಅದು ನೀರನ್ಕ ಹೋಗಲ್ಲ ಖಂಡಿತ. ಯಾಕೆಂದರೆ ಇಪ್ಪತ್ನಾಲ್ಕೂವರೆ ಟಿ ಎಮ್ ಸಿ ನಮ್ಮ ತುಮಕೂರಿಗೆ ಆಗಲ್ಲ. ತುಮಕೂರಿಗೆ ಆಗದೆ ಇರೋಂಥ ನೀರನ್ನ ನೀವು ಎಲ್ಲಿಂದ ತೊಗೊಂಡು ಹೋಗ್ತೀರಾ? ಉಳಿದಿರ ನಮಗೆ ಕೊಟ್ಟು ನೀವು ತೊಗೊಂಡು ಹೋಗ್ಬೇಕು. ಮತ್ತು ನೀವೇನೋ ತೊಗೊಂಡು ಹೋಗೋದ್ರೆ ಪೈಪ್ ಹೊಡೆದಾಕ್ತೀವಿ, ಇಲ್ಲೇ ಇಟ್ಕೊಳೋದಂತ ಕಾನೂನನ್ನು ನಾವೇ ತೊಗೊಂತೀವಿ. ಹಾಗಾಗಿ ಇದನ್ನು ಎಲ್ಲೋ ಒಂದು ಕರಪ್ಷನ್ ಡೀಲ್ ಮಾಡ್ತಾರೆ, ದುಡ್ಡು ಹೊಡೆಯೋಕ್ಕೋಸ್ಕರ ತಕ್ಕಂಥ ಸ್ಕೀಮೇ ಹೊರತು ಇದರಿಂದ ಜನಗಳಿಗೆ ಉಪಕಾರ ಮಾಡೋಂಥ ಟೀಮೇ ಅಲ್ಲ. ಮೊದಲು ನಮ್ಮ ಜಿಲ್ಲೆಯವ್ರಿಗೆ ನೀರು ಕೊಡಿ ಸ್ವಾಮಿ, ಆಮೇಲೆ ನೀವು ಎಲ್ಲಿ ಬೇಕಾದ್ರೆ ತಗೊಂಡೋಗಿ ಅಂತ ಹೇಳ್ತಾ ಒಂದು ಯಾವುದೇ ಕಾರಣಕ್ಕೆ ಮುಂದೆ ಯಾವುದೇ ಕಾರಣ ಇನ್ನೂ ಹೆಚ್ಚಿನ ಹೋರಾಟಕ್ಕೆ ಇಡೀ ತಾಲೂಕಿನ ಸಂಘಟನೆ ಮಾಡಿ ತಾಲೂಕು ಶಕ್ತಿನ ಕೊಟ್ಟು ಎಲ್ಲರೂ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ಜನರ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ.
ಯಶಸ್ವಿಗೊಳಿಸಿ ತುಮಕೂರು ಜಿಲ್ಲಾ ಬಂದ್ಗೆ ಬೆಂಬಲಿಸಿ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿ ಕರೆ ಕೊಟ್ಟಂಥ ಬಂದ್ಗೆ ಕೊರಟಗೆರೆ ಪೂರಕವಾಗಿ ಸ್ಪಂದಿಸಿ ಬಂದ್ ಯಶಸ್ವಿಗೊಳಿಸಿದ್ದೀವಿ. ಸರ್ಕಾರದ ವಿರುದ್ಧ ರಾಜ್ಯಪಾಲರಿಗೊಂದು ಮನವಿನೂ ನೀಡಿದ್ದೀವಿ. ದಯಮಾಡಿ ಸರ್ಕಾರ ಅರ್ಥ ಮಾಡ್ಕೊ. ಕೊರಟಗೆರೆ ಪಾವಗಡಗಳು ಮೊದಲೇ ಬಯಲು ಪ್ರದೇಶ, ಇದು ನೀರಿನಿಂದ ಕಂಗೆಟ್ಟಿರೋಂಥ ಪ್ರದೇಶಗಳು, ಮೊದಲೇ ಬರಪೀಡಿತ ಪ್ರದೇಶಗಳಿಗೆ ಸಿಗತಕ್ಕ ಎಳೆ ಮಗುಗೆ ಸಣ್ಣದಾಗಿ ಹಾಲು ಕೊಡೋ ಸಣ್ಣ ನೀರ ಹೇಮಾವತಿ ನೀರು ನಮ್ಮ ಪಾಲ್ಗಿರೋಂಥದ್ದು ಎಳೆ ಮಕ್ಕಳಿಗೆ ಹಾಲು ಕುಡಿಸ್ತಾ ಇದೆ. ಅಂಥದನ್ನು ಸಹ ಕಿತ್ಕೊಂಡು ಇವತ್ತು ಇನ್ನೊಂದು ಭಾಗಕ್ಕೆ ಹಾಲು ಕೊಡೋಕೆ ಹೊರಟಿರೋಂಥ ಈ ಸರ್ಕಾರದ ರಾಜಕಾರಣಿಗಳಿಗೆ ಏನು ಹೇಳ್ಬೇಕು ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ. ಏನು ನಮಗೆ ಅತ್ಯವಶ್ಯಕವಾಗಿ ಬೇಕಾಗಿರೋ ನೀರುಗಳು ಭದ್ರಾ ಮೇಲ್ದಂಡೆ ಯೋಜನೆ ಆಗ್ಬೋದು, ಹೇಮಾವತಿದಾಗ್ಬೋದು, ಕಾವೇರಿ ಇದರಿಂದ ಆಗ್ಬೋದು. ನಮ್ಮ ಹೋರಾಟದ ಮುಖೇನ ಸ್ವತಂತ್ರ ಬಂದು ಎಪ್ಪತ್ತು ವರ್ಷ ಆದ್ರೂ ಯಾವುದೇ ಒಂದು ಮುಖ್ಯವಾದ ಯೋಜನೆ ಈ ಭಾಗದವ್ರಿಗಿಲ್ಲ. ಅಂಥದ್ರಲ್ಲಿ ಕುಡಿಯೋ ನೀರಿಗಾಗಿ ಅಂತ ಹೇಮಾವತಿಯನ್ನು ಕೇವಲ ಇಪ್ಪತ್ತು ವರ್ಷದ ಹಿಂದೆ ಅದು ಹೋರಾಟ ಮಾಡಿ ಪಡೆದಿದ್ದು, ಅದು ಕೇಂದ್ರ ಸರ್ಕಾರದ ಸಹಕಾರದೊಟ್ಟಿಗೆ. ಅದನ್ನು ನೆನಪಿಸ್ಕೊಂತ ಈಗ ರೈತರಿಗೆ ಅನುಕೂಲ ಆಗಬೇಕು, ಎಲ್ಲ ಕೆರೆಗಳಿಗೂ ನೀರು ತುಂಬುವಂಥ ಒಂದು ಎತ್ತಿನ ಹೊಳೆ ಯೋಜನೆ ಬರ್ತಾ ಇದೆ. ಆ ಯೋಜನೆಯೂ ಸಹ ತುಂಬ ಕುಂಠಿತ ಆಗಿದೆ. ಹತ್ತು ಸಾವಿರ ಕೋಟಿಗೆ ಆರಂಭವಾದ ಯೋಜನೆ ಈಗ ಇಪ್ಪತ್ತೈದು ಸಾವಿರ ಕೋಟಿ ಮುಟ್ತಾ ಇದೆ ಅನ್ನೋದಾದ್ರೆ ಸಾರ್ವಜನಿಕರ ಹಣ ಹೇಗೆ ಪೋಲಾಗ್ತಾ ಇದೆ, ಈ ಹಣ ಯಾರ ಜೇಬಿಗೆ ತುಂಬ್ತಾ ಇದೆ? ಯೋಜನೆಗಂತೂ ಹೋಗ್ತಾ ಇಲ್ಲ. ಯೋಜನೆ ಹೆಸರಲ್ಲಿ ರಾಜಕಾರಣಿಗಳು ಹಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಮ್ಮ ಭಾಗದ ಜನಪ್ರತಿನಿಧಿಗಳು ಅದೇನು ಮಾಡ್ತಾ ಇದ್ದಾರೆ, ನಿದ್ದೆ ಹೋಗ್ತಾ ಇದ್ದಾರ? ಈ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ನಿಜವಾಗಿಯೂ ನೀರಿನ ಸಾಕ್ಷರತೆಯನ್ನು ನಮ್ಮ ರೈತರಿಗೆ ಏನು ಕೊಡಬೇಕು? ಇವ್ರೇನೋ ಕೊಡೋದು ಬೇಡ ಸ್ವಾಮಿ, ನೀರೊಂದು ಕೊಡಲಿ. ಯಾವುದೇ ಉಚಿತ ಯೋಜನೆಗಳು ನಮ್ಗೆ ಅವಶ್ಯಕತೆ ಇಲ್ಲ. ರೈತರಿಗೆ ನೀರು ಸಹಕಾರ ಕೊಟ್ಟರೆ ದೇಶಕ್ಕೆ ಇವರೇ ಸಂಪೂರ್ಣ ಉಚಿತವಾಗಿ ಎಲ್ಲ ಯೋಜನೆಗಳು ಕೊಡುವಷ್ಟು ಶಕ್ತಿ ಕೊಡ್ತಾರೆ. ಸರ್ಕಾರ ಇದನ್ನು ಮನಗಾಡಬೇಕು ಅಂತ ಹೇಳಿ ನಾನು ಇವತ್ತಿನ ಒಂದು ಪ್ರತಿಭಟನೆಯನ್ನು ಬೆಂಬಲಿಸಿ ಈ ಒಂದು ಎರಡು ಮಾತುಗಳನ್ನು.
ಅದು ಮೊದಲನೇ ಹೆಜ್ಜೆ ಅಂತ ಸಾಹೇಬರು ಹೇಳಿದ್ರು. ಅದೇ ಥರದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚು ಪ್ರಮಾಣದಲ್ಲಿ ಇನ್ನು ಉಗ್ರ ಹೋರಾಟ ಮಾಡ್ತೀವಿ ಎಂದು ಈ ಮುಖಾಂತರ ತಿಳಿಸ್ತೀವಿ. ಏನು ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರು ಬರ್ತಾ ಇದೆಯೋ ಅದು ಪೂರ್ಣ ಪ್ರಮಾಣದಲ್ಲಿ ಆಗಲೇ ನಮ್ಗೆ ಬರ್ತಿಲ್ಲ. ಅದರಲ್ಲಿ ಏಳು ಟಿ ಎಮ್ ಸಿ ನೀರನ್ನು ನಾಗಮಂಗಲ ಕೊಡ್ತಾ ಇದ್ದಾರೆ. ಅದಾದ ನಂತರ ಒಂದು ಪಾಯಿಂಟ್ ಫೈವ್ ಅನ್ನು ತುಮಕೂರು ಗ್ರಾಮಾಂತರ ಯೂಸ್ ಯುಟಿಲೈಸ್ ಆಗ್ತಾ ಇದೆ. ಒಂದು ಟಿ ಎಮ್ ಸಿ ತುಮಕೂರು ನಗರಕ್ಕೆ ಬರ್ತಾ ಇದೆ. ಮಿಕ್ಕಿದ ನೀರೆಲ್ಲ ಹೋಗ್ತಾ ಇದೆ. ಅವರು ನೀರೇ ಬಿಟ್ಟಿಲ್ಲ, ನೀರೇ ಬರ್ತಿಲ್ಲ ಆ ಕಡೆಯಿಂದ. ಆ ನೀರಲ್ಲೂ ಮತ್ತೆ ಇವರು ತಡೆ ಇಡ್ತಾ ಇದ್ದಾರೆ. ಅದರಲ್ಲಿ ಮತ್ತೆ ಬೇರೆ ಕಡೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾವು ನೀರು ಕುಡಿದ ಬೇರೆ ಏನು ಮಾಡಬೇಕು? ಆ ಒಂದು ವಿಚಾರವಾಗಿ ಇನ್ನ ಮುಂದಿನ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಧ್ವನಿ ನಿಮ್ಮದು, ಜಾಲ ನಮ್ಮದು. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.